Hello guys, R C B ತಂಡ ಇಂದು ರಾಜಸ್ಥಾನ ರಾಯಲ್ಸ್ ವಿರುದ್ಧ ಪಂದ್ಯ ಆಡ್ತಿದೆ. ಹೀಗಾಗಿ ಈ ಒಂದು ಪಂದ್ಯಕ್ಕೆ ಆರ್ಸಿಬಿ ತಂಡಕ್ಕೆ ದಿಡೀರನೆ ಎಂಟ್ರಿ ಕೊಟ್ಟ ವಿಶ್ವದ ನಂಬರ್ ಒನ್ ಆಲ್ರೌಂಡರ್ ಸುದ್ದಿ ಕೇಳಿ ವಿರೋಧಿಗಳು ನಡುಕ ಶುರು ಅಂತ ಹೇಳ್ಬೋದು. ಅಂದರೆ ಆರ್ಸಿಬಿ ತಂಡ ಏನಪ್ಪ ಅಂದರೆ ಬ್ಯಾಕ್ ಟು ಬ್ಯಾಕ್ ಎರಡು ಪಂದ್ಯ ಸೋತ್ ಬರ್ತಿದೆ. ಈ ಹಿಂದೆ ನೋಡ್ಬೋದು, ಕೆ ಕೆ ಆರ್ ವಿರುದ್ಧ ಮತ್ತು ಎಸ್ ಜಿ ವಿರುದ್ಧ ಬ್ಯಾಕ್ ಟು ಬ್ಯಾಕ್ ಹೋಮ್ ಪಂದ್ಯ ಸೋತಿತ್ತು. ಬಟ್ ಇದೀಗ ರಾಜಸ್ಥಾನ ರಾಯಲ್ಸ್ ವಿರುದ್ಧ ಸವಾಯಿ ಮಾನ್ಸಿಂಗ್ ಸ್ಟೇಡಿಯಂನಲ್ಲಿ ಈ ಒಂದು ಪಂದ್ಯ ಸಾಯಂಕಾಲ ಏಳು ಮೂವತ್ತಕ್ಕೆ ಆರಂಭ ಆಗ್ತಿದೆ. ಈ ಒಂದು ಪಂದ್ಯಕ್ಕೆ ಆರ್ಸಿಬಿ ತಂಡಕ್ಕೆ ಈಗ ವಿಶ್ವದ ನಂಬರ್ ಒನ್ ಆಲ್ರೌಂಡರ್ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಆ ಒಂದು ಆಲ್ರೌಂಡರ್ ಯಾರು ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ಸಿಬಿ ಇಂದು ರಾಜಸ್ಥಾನ ರಾಯಲ್ಸ್ ವಿರುದ್ಧ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ಈ ಒಂದು ವಿಶ್ವದ ನಂಬರ್ ಒನ್ ಆಲ್ರೌಂಡರ್ ಆಟಗಾರ ಈಗ ಟಿ ಟ್ವೆಂಟಿ ಚಾಂಪಿಯನ್ ಆಟಗಾರ, ಹೀಗಾಗಿ ಆರ್ಸಿಬಿ ತಂಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ನೀವು ಯಾರಪ್ಪ ಅಂತ ಕೇಳಿದರೆ ನೋಡ್ಬೋದು, will Jacks ಅವರು ಆರ್ಸಿಬಿ ತಂಡಕ್ಕೆ ಈಗ ಬರುವ ಸಾಧ್ಯತೆ ಇದೆ. ಬಟ್ ಪ್ಲೇಯಿಂಗ್ ಎಲೆವನಲ್ಲಿ ಇವರು ಆಡಬೇಕು. ಅಂದರೆ ಆರ್ಸಿಬಿ ತಂಡಕ್ಕೆ ಬಂದ ತಕ್ಷಣ ಇವರು ಒಂದು ಪಂದ್ಯ ಕೂಡ ಆಡಿಲ್ಲ. ಇಂದು ಆರ್ಸಿಬಿ ತಂಡಕ್ಕೆ ಆಡ್ತಾರೆ ಅಲ್ವಾ ಅಂತ ಕಾದುಣನ. ಯಾರ ಜಾಗದಲ್ಲಿ ಬರ್ತಾರೆ ಅಂತ ಕೇಳಿದ್ರೆ ರಿಸ್ ಟೋಪ್ಲಿ ಅವರ ಜಾಗದಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇವರನ್ನು ಆರ್ಸಿಬಿ ಆಡಿಸ್ಬೋದು. ಅಂದರೆ ರಿಸ್ ಟೋಪ್ಲಿ ಅವರ ಜಾಗಕ್ಕೆ ಈಗ ಮತ್ತೊಂದು ಆಟಗಾರ ಯಾರು ಬರ್ತಾರೆ ಅಂದರೆ lukie Ferguson ಬರ್ಬೋದು. ಬಟ್ ಇದೀಗ lukie Ferguson ಅವರಿಗೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ will Jacks ಅವರನ್ನು ಕೂಡ ನಾವಿಲ್ಲಿ ತಗೋಬೋದು. ಇದು ಏನಪ್ಪ ಅಂದರೆ ವಿಶ್ವದ ನಂಬರ್ ಒನ್ ಆಲ್ರೌಂಡರ್ ಆಟಗಾರ ಆರ್ ಸಿ ಬಿಗೆ ಎಂಟ್ರಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ, ಲಿಂಕ್ ಬಯೋದಲ್ಲಿದೆ, ಹೋಗಿ ಚೆಕ್ ಮಾಡಿ, ಬೇಗ ಬೇಗ ಜಾಯ್ನ್ ಆಗಿ. ಅಲ್ಲೂ ಕೂಡ ನಿಮಗೆ Sports ಬಗ್ಗೆ ಅಪ್ಡೇಟ್ಗಳು ಬರ್ತಾ ಇರುತ್ತೆ. Thank you.